ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ ಸುರೇಶ್ ಹೆಗಡೆ. ನಿಮ್ಮಿಂದ ಇಪ್ಪತ್ತು ಸಾವಿರ ಮೈಲು ದೂರದ ಅಮೇರಿಕಾದಿಂದ ನಿಮಗೊಂದು ಪುಟ್ಟ ಕತೆ ಎತ್ಕೊಂಡು ಬಂದಿದ್ದೇನೆ. ಇದನ್ನ ಬೇಕಿದ್ರೆ ಘಟನೆ ಅಂತ ತಿಳ್ಕೊಳ್ಳಿ. ಈ ಕತೆಯ ಶೀರ್ಷಿಕೆ ಕರ್ಮಣ್ಯಿ. ಮಹಾನಗರಿ ಮುಂಬೈಯಲ್ಲಿ ಒಬ್ಬ ನ್ಯಾಯವಾದಿ ಇರ್ತಾನೆ. ಅವನ ಹೆಸರು ರವಿಚಂದ್ರ. ಚಂಬೂರಿನ ಡೈಮಂಡ್ ಗಾರ್ಡನ್ ಪಕ್ಕದಲ್ಲೇ ಅವನ ವಾಸ. ಮೂರು ದಿನಗಳಿಂದ ಧೋ ಎಂದು ಸುರಿಯುತ್ತಿದ್ದ ಕುಂಭದ್ರೋಣ ಮಳೆಗೆ ಸ್ವಲ್ಪ ವಿರಾಮ ಸಿಕ್ಕಿತ್ತು. ಆತ ಹೀಗೆ ಕಾಲಾಡ್ಸ್ಕೊಂಡ್ಬರೋಣ ಅಂತ ಹೊರಗಡೆ ಹೋದ. ಅಲ್ಲೇ ಒಂದು ಪುಟ್ಟ ರಸ್ತೆಯ ನಿರ್ಮಾಣ ಕಾರ್ಯ ನಡೀತಾ ಇತ್ತು. ಕೆಂಪು ಮಣ್ಣು, ಮಳೆ ತುಂಬಿದ ರಾಡಿ ಎಲ್ಲ ನೋಡಿದ್ರೆ ಅಲ್ಲೊಂದು ಕಾರು ಸಿಕ್ಕಾಕೊಂಡಿತ್ತು. ಅಲ್ಲಿ ವ್ಯಕ್ತಿಯನ್ನ ನೋಡಿದ್ರೆ ಅವನೇನೋ ವಿದ್ಯಾವಂತನಾಗೆ ಕಾಣ್ತಾ ಇದ್ದ. ಅವನ ಮುಖವನ್ನು ನೋಡಿದ. ಅಲ್ಲೊಂದು ಸಹಾಯದ ಯಾಚನೆಯ ಭಾವ ಇತ್ತು. ಈತ ಹೋಗಿ ಆ ಕಾರನ್ನ ತಳ್ಳಲಿಕ್ಕೆ ಪ್ರಯತ್ನ ಮಾಡ್ದ, ಆಗ್ಲಿಲ್ಲ. ಅಲ್ಲೊಬ್ಬ ಸೈಕಲ್ ಸವಾರ ಯುವಕ ಬರ್ತಾ ಇದ್ದ. ಬಾರಪ್ಪ, ಸ್ವಲ್ಪ ಎತ್ಕೊಡೋಣ ಅಂತ ಅವನಿಗೆ ಹೇಳ್ದ. ಇಬ್ಬರು ಸೇರಿ ಆ ಕಾರನ್ನ ಎತ್ತುಕೊಟ್ರು. ಕಾರು ರಸ್ತೆಗೆ ಬಂತು. ಆ ವ್ಯಕ್ತಿ ವಿದ್ಯಾವಂತ ಅಂತ ಅನ್ನಿಸ್ಕೊಂಡವ ಒಂದು thanks, ಒಂದು ಧನ್ಯವಾದ ಏನೂ ಇಲ್ಲದೆ ಬುರ್ರ್ ಅಂತ ಕಾರನ್ನ ಬಿಟ್ಕೊಂಡು ಹೋಗೇ ಬಿಟ್ಟ. ರವಿಚಂದ್ರನಿಗೆ ಪೆಚ್ಚಾಯ್ತು. ಆ ಹುಡುಗನ ಮುಖವನ್ನ ನೋಡಿ ಹೇಳ್ದ, ಏನಪ್ಪ ಇದು, ನೋಡಿದ್ರೇನೋ ದೊಡ್ಡ ವಿದ್ಯಾವಂತನನ್ನಾಗಿ ಕಾಣ್ತಾನೆ, ಆದ್ರೆ ಒಂದು thanks ಬೇಡವಾ ಅಂತ ಹೇಳಿ. ಆಗ ಆ ಯುವಕ ಹೇಳ್ತಾನೆ, ಯಾಕೆ ಸರ್, ಯಾಕೆ ಅವರಿಂದ ನೀವು thanks ಅನ್ನ ಅಪೇಕ್ಷೆ ಪಡ್ತೀರಿ? ನೋಡಿ, ನಾವಿಬ್ಬರು ಸೇರಿ ಆ ಮಣ್ಣಿನಲ್ಲಿ ಹೂತು ಹೋಗಿದ್ದಂತ ಆ ಕಾರನ್ನ ಎತ್ತು ಕೊಟ್ಟೆವಲ್ಲ, ಆ ಒಂದು ಸಂತೋಷಕ್ಕಿಂತ ಇವರು thanks ಮುಖ್ಯನಾ ಅಂತ. ಆ ಯುವಕನ ಒಂದು ಪುಟ್ಟ ಮಾತು ಈ ನಮ್ಮ ನ್ಯಾಯವಾದಿಯ ಕಣ್ಣನ್ನ ತೆರೆಸ್ತು. ಯಾರಪ್ಪ ನೀನು, ಇಲ್ಲೆಲ್ಲ ಬಂದಿದ್ದಿ ಅಂತ ಕೇಳ್ದ. ನಾನು ಡಿಲಿವರಿ ಬಾಯ್ ಸರ್, ಮನೆಗೆ ಹೋಗ್ತಾ ಇದ್ದೆ ಅಂತ. ಹೌದಾ, ನೀನು ಎಲ್ಲಿ ಕೆಲಸ ಮಾಡ್ತೀಯಾ, ನಿನಗೆ ಎಷ್ಟು ಸಂಬಳ ಇತ್ಯಾದಿ ವಿವರವನ್ನ ಕೇಳ್ದ. ಎಂಟು ಸಾವಿರ ಸರ್ ತಿಂಗಳಿಗೆ, ಎಲ್ಲ ಸೇರಿ ಹತ್ತು ಸಾವಿರ ಆಗ್ಬಿಡುತ್ತೆ ಅಂತಂದ.
ರವಿಚಂದ್ರ ತನ್ನ ಅಂಗಿಯ ಜೇಬಿನಿಂದ ಒಂದು ಕಾರ್ಡನ್ನ ಕೊಟ್ಟ. ನೋಡಪ್ಪ, ನಿನಗೆ ಹದಿನೈದು ಸಾವಿರ ಸಂಬಳ ತಿಂಗಳಿಗೆ ಕೊಡ್ತೇನೆ, ನಾಳೆಯಿಂದ ನನ್ನ ಆಫೀಸಿಗೆ ಬಂದ್ಬಿಡು ಅಂತಂದ. ಆತ ಅಂತ ಸಂತೋಷವನ್ನ ಆನಂದವನ್ನ ವ್ಯಕ್ತಪಡಿಸಲಿಲ್ಲ. ನಿರ್ಲಿಪ್ತತೆಯಿಂದಲೇ, <laughs> ನೋಡಿದ್ರ ಸರ್, ಆ ಭಗವಂತನಿಂದ ಆಗ್ಲೇ ನನಗೊಂದು ದೊಡ್ಡ ಕಾಣಿಕೆ ಬಂದು ಬಿಡ್ತು ಅಂತ ಆ ಕಾರ್ಡನ್ನ ಕಣ್ಣಿಗೆ ಒತ್ಕೊಂಡ ಹೋಗ್ತಾ ಇದ್ದ. ಸ್ನೇಹಿತರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ, ಗೀತೆಯ ಸಾರ ಇದೇ ತಾನೆ.